ನಾನು ಸಾಹಿತಿ ಅಲ್ಲ, ಬ್ಯಾರಿ ಸಮುದಾಯದಲ್ಲಿ ನನಗಿಂತ ಹಿರಿಯರಾಗಿರುವ ಅನೇಕ ಮಂದಿ ಬ್ಯಾರಿ ಸಾಹಿತಿಗಳು, Kannada ಸಾಹಿತಿಗಳು ಧಾರಾಳ ಸಂಖ್ಯೆಯಲ್ಲಿದ್ದಾರೆ. ಆದರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಈ ಅವಧಿಗೆ ನನ್ನನ್ನು ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷನಾಗಿ ನೇಮಕಾತಿ ಮಾಡಿದೆ. ಈ ನೇಮಕಾತಿ ಮಾಡಿರುವ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು Kannada ಸಂಸ್ಕೃತಿ ಇಲಾಖೆಯ ಸಚಿವರಿಗೆ ಮತ್ತು ನನ್ನ ಈ ನೇಮಕಾತಿಯಲ್ಲಿ ಹಠ ಹಿಡಿದು ಸಹಕರಿಸಿದ ಕರ್ನಾಟಕ ರಾಜ್ಯ ಸಭಾಧ್ಯಕ್ಷ, ವಿಧಾನಸಭಾಧ್ಯಕ್ಷ ಮಿತ್ರ ಯು ಟಿ ಖಾದರ್ ಅವರಿಗೆ ಮತ್ತು ತೆರೆಮರೆಯಲ್ಲಿ ನನಗೆ ಸಹಕರಿಸಿದ ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ನಾನು ಅಧ್ಯಕ್ಷನಾಗಿ ನೇಮಕಾತಿ ಆದ ಆದೇಶವನ್ನು ನೋಡಿ ನನಗೆ ಶುಭ ಹಾರೈಸಿದ ಸಹಸ್ರಾರು ಮಂದಿ ಸ್ನೇಹಿತರು, ಕುಟುಂಬದ ಸದಸ್ಯರು ಮತ್ತು ಹಿರಿಯರಿಗೆ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ನನಗೇನು ಅನಿಸುತ್ತೆ ಅಂತ ಹೇಳಿದರೆ, ನಾನು ಸಾಹಿತಿ ಅಲ್ಲದಿದ್ದರೂ ಕಳೆದ ನಲವತ್ತೈದು ವರ್ಷಗಳಲ್ಲಿ ನಾನು ಬ್ಯಾರಿ ಸಮುದಾಯದಲ್ಲಿ ಮಾಡಿರುವಂಥ ಸಾಮಾಜಿಕ ಸೇವೆ ಮತ್ತು ಒಟ್ಟು ಸಮಾಜದಲ್ಲಿ ಮಾಡಿರುವಂಥ ಸೇವೆಯನ್ನು ಗುರುತಿಸಿ ಸರ್ಕಾರ ಈ ಗೌರವದ ಸ್ಥಾನವನ್ನು ನನಗೆ ನೀಡಿದೆ ಅಂತ ಅನಿಸುತ್ತೆ. ಈ ಗೌರವಕ್ಕೆ ಚ್ಯುತಿ ಬಾರದ ಹಾಗೆ ನಾನು ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಚಟುವಟಿಕೆಗಳಲ್ಲಿ ಆ ಚಟುವಟಿಕೆಗಳನ್ನು ಇತರ ಎಲ್ಲ ಅಕಾಡೆಮಿಗಳಿಗೆ ಒಂದು ಮಾದರಿ ಅಕಾಡೆಮಿಯಾಗಿ ರೂಪಿಸುವುದರ ಮೂಲಕ ತೋರಿಸಿಕೊಡ್ತೀನಿ ಅಂತ ದೃಢೀಕರಿಸ್ತೀನಿ. ಯೋಜನೆಗಳು ಬಹಳಷ್ಟಿದ್ದಾವೆ. ಒಂದು ಅಕಾಡೆಮಿ ಯಾವ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಎಂಬ ಸ್ಪಷ್ಟತೆ ನನಗಿದೆ ಮತ್ತು ನನ್ನ ಜೊತೆಗೆ ಅಕಾಡೆಮಿಯ ಸದಸ್ಯರು, ಸದಸ್ಯರಲ್ಲದ ಅನೇಕ ಹಿರಿಯರು ಮತ್ತು ಒಂದು ದೊಡ್ಡ ಬ್ಯಾರಿ ಕವಿಗಳು, ಕವಿಯತ್ರಿಯರು ಮತ್ತು ಕಲಾವಿದರ ಸ ತಂಡ ಇದೆ. ಅವರೆಲ್ಲರ ಮಾರ್ಗದರ್ಶನ ಮತ್ತು ಸಹಕಾರದೊಂದಿಗೆ ಈ ಅಕಾಡೆಮಿಯನ್ನು ಒಂದು ಮಾದರಿ ಅಕಾಡೆಮಿಯಾಗಿ ರೂಪಿಸಲಿಕ್ಕೆ ಖಂಡಿತ ಪ್ರಯತ್ನಿಸ್ತೀನಿ. ಮೊದಲನೇದಾಗಿ ಬ್ಯಾರಿ ಭಾಷೆ, ಅದು ನಮ್ಮ ಮಾತೃಭಾಷೆ. ಆ ಭಾಷೆಯ ಬಗ್ಗೆ ಗೌರವ ಇನ್ನೂ ಹೆಚ್ಚಬೇಕು. ಇದರ ಅರ್ಥ Kannada, ಇಂಗ್ಲೀಷ್ ಕಲಿಯಬಾರ್ದು ಅಂತಲ್ಲ. ಪ್ರತಿ ಮನೆಯಲ್ಲೂ ಕೂಡ, ಬ್ಯಾರಿಗಳ ಪ್ರತಿ ಮನೆಯಲ್ಲೂ ಕೂಡ ಬ್ಯಾರಿ ಭಾಷೆಯನ್ನೇ ಮಾತಾಡುವಂತಹ ಮತ್ತು ಮಕ್ಕಳಿಗೂ ಕೂಡ, ಎಳೆಯ ಮಕ್ಕಳಿಗೂ ಕೂಡ ಬ್ಯಾರಿ ಭಾಷೆಯನ್ನು ಕಲಿಸುವಂತಹ ಒಂದು ಪ್ರವೃತ್ತಿ ಅದು ಮುಂದುವರಿಯಬೇಕು. ಈಗ ಇಂಗ್ಲೀಷ್ ಸಂಸ್ಕೃತಿ ಮತ್ತು ಇತರ ಪಾಶ್ಚಾತ್ಯ ಸಂಸ್ಕೃತಿಗಳು ಏನು ದಾಳಿ ಮಾಡಿ ಈ ಸಣ್ಣ ಪುಟ್ಟ ಭಾಷೆಗಳನ್ನು, ಅದರ ಸಂಸ್ಕೃತಿಯನ್ನು ಕೊಲ್ಲುತ್ತಿರುವ ಈ ಕಾಲದಲ್ಲಿ ಬ್ಯಾರಿ ಭಾಷೆಯಂಥ ಒಂದು ಸುಂದರ ಮತ್ತು ಬಹಳ ಪಾರಂಪರಿಕವಾಗಿ ಸಂಸ್ಕೃತಿ ವೈಭವ ಇರುವಂಥ ಒಂದು ಭಾಷೆಯನ್ನು ಉಳಿಸುವಂತಹ ಜವಾಬ್ದಾರಿ ಎಲ್ಲ ಬ್ಯಾರಿ ಸಮುದಾಯದ ಸದಸ್ಯರ ಮೇಲಿದೆ ಅಂತ ನನಗನ್ನಿಸುತ್ತೆ. ಈ ನಿಟ್ಟಿನಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಎಂಬ ಬಗ್ಗೆ ನನ್ನ ಹಿರಿಯರು ಮತ್ತು ಕಿರಿಯರಾದ ಯುವಕರೊಂದಿಗೆ ಚರ್ಚಿಸಿ ಕಾರ್ಯಕ್ರಮಗಳನ್ನು ರೂಪಿಸಲಿಕ್ಕೆ ಯೋಜನೆಗಳನ್ನು ಹಾಕ್ಕೊಳ್ತೀನಿ. ಎರಡನೇದಾಗಿ ಬ್ಯಾರಿ ಭವನ ಇಲ್ಲ. ಬೆಂಗಳೂರಲ್ಲಿ ಬ್ಯಾರೀಸ್ ವೆಲ್ಫೇರ್ ಅಸೋಸಿಯೇಷನ್ನವರು ಬಹಳ ಸುಂದರವಾದಂಥ ಒಂದು ಬ್ಯಾರಿ ಭವನವನ್ನು ನಿರ್ಮಾಣ ಮಾಡಿದ್ದಾರೆ. ಇಷ್ಟೇ ಸುಂದರವಾದ ಒಂದು ಬ್ಯಾರಿ ಭವನವನ್ನು ಮಂಗಳೂರಲ್ಲೂ ಸ್ಥಾಪನೆ ಮಾಡಬೇಕು. ಸರ್ಕಾರಿ ಜಾಗ ಅಲಾಟ್ ಆಗಿದೆ, ಸುಮಾರು ಆರು ಕೋಟಿ ರೂಪಾಯಿ ಅನುದಾನ ಕೂಡ ಇದೆ. ಆ ಬ್ಯಾರಿ ಭವನದಲ್ಲಿ ಏನಿರಬೇಕು ಎಂಬ ಪ್ಲ್ಯಾನ್ ಕೂಡ ನನ್ನಲ್ಲಿದೆ, ಅದನ್ನು ಕೂಡ ಚರ್ಚಿಸಿ. ಉದಾಹರಣೆಗೆ ಬ್ಯಾರಿ ಮ್ಯೂಸಿಯಂ ಇಲ್ಲ, ತುಳು ಕೊಂಕಣಿಗೆ ಮ್ಯೂಸಿಯಂ ಇದ್ದಾವೆ, ವಸ್ತು ಸಂಗ್ರಹಾಲಯ. ಬ್ಯಾರೀಸ್ ಅಸೋಸಿಯೇಷನ್ನವರ ಈ ಬೆಂಗಳೂರು ಸೌಹಾರ್ದ ಭವನದಲ್ಲಿ ಮ್ಯೂಸಿಯಂ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅವರು, ಕಾರಣಾಂತರದಿಂದ ಮಾಡಿಲ್ಲ. ಆದರೆ ಮಂಗಳೂರಲ್ಲಿ ಖಂಡಿತ ಬ್ಯಾರಿ ಮ್ಯೂಸಿಯಂ ಆಗುತ್ತೆ, ಅದನ್ನು ಬ್ಯಾರಿ ಭವನದ ಒಳಗಡೆ ನಾವು ತರ್ತೀವಿ. ಎರಡನೇದಾಗಿ ಲೈಬ್ರರಿ ಆ ಬ್ಯಾರಿ ಭವನದಲ್ಲಿ ಇರಬೇಕು. ಮತ್ತು ಬ್ಯಾರಿ ಭವನ ಅಂದರೆ ಒಂದು ಸರ್ಕಾರಿ ಕಟ್ಟಡ ಅಂತ ಅನಿಸಬಾರ್ದು ಯಾರಿಗಾದರೂ ನೋಡಿದವರಿಗೆ, ತುಂಬ ಸುಂದರವಾಗಿರಬೇಕು. ಬ್ಯಾರಿಗಳ ಗತ ವೈಭವವನ್ನು ತೋರಿಸುವಂತಹ ಮತ್ತು ಎಲ್ಲ ಬ್ಯಾರಿಗಳು ಇದು ನಮ್ಮ ಸಮುದಾಯದ ಒಂದು ಭವನ ಅಂತ ಅನಿಸುವಂತಹ, ಬಹಳ ಪ್ರೀತಿಯಿಂದ ಗೌರವದಿಂದ ನಡ್ಕೊಳ್ಳುವಂಥ ಒಂದು ಭವನವಾಗಿ ಆ ಬ್ಯಾರಿ ಭವನ ನಿರ್ಮಾಣ ಆಗಬೇಕು ಎಂಬ ಆಸೆ ಕೂಡ ನನಗಿದೆ. ಮತ್ತು ಬ್ಯಾರಿ ಸಮುದಾಯದಲ್ಲಿ ಅನೇಕ ಪ್ರತಿಭೆಗಳಿದ್ದಾವೆ. ಇದು ಬರೇ ಸಾಹಿತ್ಯ ಸಂಸ್ಕೃತಿಗೆ ಮಾತ್ರ ಸೀಮಿತವಾಗಿರುವಂತಹ ಅಕಾಡೆಮಿ ಅಲ್ಲ. ನನಗೆ ಗೊತ್ತಿರುವ ಹಾಗೆ ಇದು ಬ್ಯಾರಿ ಸಾಹಿತ್ಯ ಅಕಾಡೆಮಿ ಅಲ್ಲ, ಬ್ಯಾರಿ ಅಕಾಡೆಮಿ, ಇದು ಬ್ಯಾರಿಗಳ ಅಕಾಡೆಮಿ. ಇಲ್ಲಿ ಎಲ್ಲ ರೀತಿಯ ಚಟುವಟಿಕೆಗಳನ್ನು ಕೂಡ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ ಬ್ಯಾರಿ ವಿದ್ಯಾರ್ಥಿಗಳ ಸಮಾವೇಶ ಮಾಡ್ಬೋದು, ಬ್ಯಾರಿ ಮಹಿಳೆಯರ ಸಮಾವೇಶ ಮಾಡ್ಬೋದು, ಬ್ಯಾರಿ ಶಿಕ್ಷಕಿಯರ ಶಿಕ್ಷಕರ ಸಮಾವೇಶ ಮಾಡ್ಬೋದು. ಅಲ್ಲೆಲ್ಲ ಬ್ಯಾರಿ ಭಾಷೆ ಸಂಸ್ಕೃತಿಯ ಬಗ್ಗೆ ಮಾತಾಡ್ಬೋದು, ಚರ್ಚಿಸ್ಬೋದು ಮತ್ತು ಈ ಬ್ಯಾರಿ ಭಾಷೆಯನ್ನು ಉಳಿಸಲಿಕ್ಕೆ ಎಲ್ಲರ ಸಹಕಾರವನ್ನು ತಗೊಳ್ಬೋದು. ಮೂರನೇದಾಗಿ ಕೊಂಕಣಿ ಮತ್ತು ಬ್ಯಾರಿ ಐಚ್ಛಿಕ ಭಾಷೆಯಾಗಿ ಶಾಲೆಗಳಲ್ಲಿ ಪಠ್ಯಪುಸ್ತಕ ಇದೆ. ಅನೇಕ ಶಾಲೆಗಳಲ್ಲಿ ಕೊಂಕಣಿ ಮತ್ತು ಬ್ಯಾ ಕನ್ನ ಬ್ಯಾರಿ ಮತ್ತು ಸಾರಿ ತುಳು ಮತ್ತು ಬ್ಯಾರಿಯನ್ನು ಮಕ್ಕಳು ಕಲಿತಾ ಇದ್ದಾರೆ. ಬ್ಯಾರಿ ಕೂಡ ಅಂಥ ಒಂದು ಐಚ್ಛಿಕ ಭಾಷೆಯಾಗಿ ಕಲಿಯುವಂಥ, ಶಾಲೆಗಳಲ್ಲಿ ಕಲಿಯುವಂಥ ಒಂದು ಯೋಜನೆಯನ್ನು ರೂಪಿಸಿ ಅದಕ್ಕೆ ಒಂದು ಪಠ್ಯಪುಸ್ತಕ ಸಮಿತಿಯನ್ನು ಮಾಡಿಕೊಂಡು ಸರ್ಕಾರದ ಅನುಮತಿ ಪಡೆದು ಮುಂದಿನ ದಿನಗಳಲ್ಲಿ ಬ್ಯಾರಿ ಭಾಷೆಯನ್ನು ಒಂದು ಐಚ್ಛಿಕ ಭಾಷೆಯಾಗಿ ಶಾಲೆಯಲ್ಲಿ ಕಲಿಯುವಂಥ ಒಂದು ಯೋಜನೆಯನ್ನು ಕೂಡ ಹಾಕಬೇಕು ಅಂತ ಇದ್ದೀನಿ. ಇದರ ಜೊತೆಗೆ ಬ್ಯಾರಿ ಸಮುದಾಯದಲ್ಲಿ ಅನೇಕ ಯುವ ಪ್ರತಿಗ ಪ್ರತಿಭೆಗಳಿದ್ದಾವೆ.
ಕವಿಗಳು, ಕವಿಯತ್ರಿಯರು, ಕಲಾವಿದರು ಧಾರಾಳ ಸಂಖ್ಯೆಯಲ್ಲಿದ್ದಾರೆ. ಅವರೆಲ್ಲರನ್ನ ಒಂದೇ ವೇದಿಕೆಯಲ್ಲಿ ತರುವಂತಹ ಯೋಜನೆಯನ್ನು ರೂಪಿಸಬೇಕು. ಅವರೆಲ್ಲರೂ ಬ್ಯಾರಿ ಸಾಹಿತ್ಯ ಅಕಾಡೆಮಿಯೊಂದಿಗೆ ಗುರುತಿಸಲಿಕ್ಕೆ ಹೆಮ್ಮೆ ಪಡಬೇಕು. ಅಂತಹ ಯೋಜನೆಗಳನ್ನು ಕೂಡ ರೂಪಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೊನೆಯದಾಗಿ ಒಂದು ಅಕಾಡೆಮಿ ಯಾವ ರೀತಿಯ ಕಾರ್ಯಕ್ರಮಗಳನ್ನು ಹಾಕ್ಬೆಳ್ ಹಾಕ್ಕೊಳ್ಬೇಕು ಮತ್ತು ಯಾವುದಕ್ಕೆ ಆದ್ಯತೆ ನೀಡಬೇಕು ಎಂಬ ಬಗ್ಗೆ ಸ್ಪಷ್ಟತೆ ನನಗಿದೆ. ಆ ನಿಟ್ಟಿನಲ್ಲಿ ಆದ್ಯತೆಯನ್ನು ಆದ್ಯತೆಯ ಮೇರೆಗೆ ಬ್ಯಾರಿ ಅಕಾಡೆಮಿಯನ್ನು ರೂಪಿಸ್ತೇನೆ ಇನ್ಶಾ ಅಲ್ಲಾ.